ಆಯಿತು. ಕನ್ನಡಿಗರು ಕೈ ಮುರಿದು ಕುಳಿತರು. ಯಾವ ನಗರವು ವಿಜಯ ವಿಖ್ಯಾತಗಳಿಂದ ಕೂಡಿ ನೆರೆಹೊರೆಯ ಬಾದಶಾರ ಪ್ರವೇಶಕ್ಕೆ ದುರ್ಗಮಯವೆನಿಸಿದ್ದಿತು. ಯಾವ ನಗರದ ಜಯವಧುವು ಹಿಂದೂಗಳ ತೋಳ್ಬಲಿಮೆಗೆ ಒಲಿದು ಜಯಮಾಲೆಯನ್ನು ಹಾಕಿ ರಾರಾಜಿಸುತ್ತಿದ್ದರು. ಯಾವ ನಗರವು ಶ್ರೀ ಸೀತಾರಾಮರ ಪಾದಧೂಳಿಯಿಂದ ಪವಿತ್ರಮಯವೆನಿಸಿದ್ದಿತು. ಯಾವ ನಗರವು ಹರಿಹರ ಪಂಪಾದಿ ಸರೋವರಗಳಿಂದ ರಾರಾಜಿಸುತ್ತಾ ಹೆಸರಿಗನುಗುಣವಾಗಿ ವಿಜಯನಗರ ವಿಜಯನಗರ ಎಂದು ವಿಖ್ಯಾತಿ ಪಡೆದಿದ್ದಿತು. ಅಂತ ವಿಜಯನಗರವು ಈಗ ನಿರ್ಮಾನುಷವಾಗುತ್ತಿದೆ, ನಿರ್ಮಾನುಷವಾಗುತ್ತಿದೆ. ಏಕೆ ದೇವ, ನಮ್ಮ ಮೊರೆಯು ನಿನಗೆ ಕೇಳಿಸುತ್ತಿಲ್ಲವೇ? ಅಥವಾ ನಮ್ಮ ಸೇವೆಯು ನಿನಗೆ ರುಚಿಸಲಿಲ್ಲವೇ? ನಿನ್ನ ಪ್ರಿಯ ಭಕ್ತರೆನಿಸಿದ್ದ ಹಿಂದೂಗಳ ತಲೆಗಳು ರಣರಂಗದಲ್ಲಿ ಕರಕರನೆಂದು ಕೊಯ್ಯಲ್ಪಡುತ್ತಿದ್ದಾಗ ಅದು ನಿನಗೆ ಗೋಚರಿಸಲಿಲ್ಲವೇ? ಗೋಚರಿಸಲಿಲ್ಲ. ಓ, ಇವನೇನೋ ಉಗ್ರ ನರಸಿಂಹ? ಛೀ, ಹೇಡಿ ನರಸಿಂಹ! ಪುಂಡ ಯವನರು ನಿನ್ನ ಕೈ ಕಾಲುಗಳನ್ನು ತುಂಡರಿಸುತ್ತಿದ್ದಾಗ ನಿನ್ನನ್ನೇ ನೀನು ರಕ್ಷಿಸಿಕೊಳ್ಳಲಾರದೆ ಹೋದವನು ಇನ್ನು ಮತ್ತೊಬ್ಬರನ್ನು ಹೇಗೆ ರಕ್ಷಿಸುವೆ? ಹೇಗೆ ರಕ್ಷಿಸಿ? ಅದು ಅದು ವಿಜಯನಗರದ ಸ್ಥಾಪನೆ, ವಿಜಯನಗರದ ಸ್ಥಾಪನೆ. ಅದು ವಿಜಯನಗರದ ಏಳಿಗೆ, ವಿಜಯನಗರದ ಏಳಿಗೆ. ಅದು ಅದು ವಿಜಯನಗರದ ನಾಶ, ವಿಜಯನಗರದ ನಾಶ. ಪ್ರವೀಣ್ ಸರ್ ಅಂತ ಒಬ್ರು ತೆಲುಗವರು, ಒಂದು ಅಭಿಮಾನಿ ಅಂತ ಒಂದು ಸಿನಿಮಾ ಮಾಡಿದ್ರು.
ಹಾ, ಅಭಿಮಾನಿ. ಇವ್ರದ್ದು.
ಯೂಟ್ಯೂಬ್ ಆ್ಯಂಕರ್ ರಾಹುಲ್ ಅವರು ಫಸ್ಟ್ ಸಿನಿಮಾ, ನಿಧಿ ಸುಬ್ಬಯ್ಯ ಅವ್ರ ಫಸ್ಟ್ ಸಿನಿಮಾ.
ರಾಹುಲ್, ಹೌದೌದು, ರಾಹುಲ್ ರಾಹುಲ್.
ಅವರು ನನಗೆ ಮನೋಹರ್ ಸರ್ ಸೇರಿಸಿದ್ರಲ್ಲಿ. ಅವರು ಒಂದು ಹಾಡು ಬರ್ಕೊಡಿ ಅಂದರು. ಮನೋಹರ್ ಸರ್ ಜೊತೆ ಇದ್ದಿದ್ದಕ್ಕೆ ಒಂದು ಬರೆದು ಇಷ್ಟ ಆಯಿತು. ಅವರು ಮ್ಯೂಸಿಕ್ ಡೈರೆಕ್ಟರ್ ತೆಲುಗು ಅವರು ಧರ್ಮತೇಜ್ ಅಂತ, ಚೆನ್ನಾಗಿ ಬರೀತಾರೆ ಅಂದರು. ಸೊ 6 ಹಾಡು ಬರ್ಸಿದ್ರು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅಸಿಸ್ಟೆಂಟಾಗಿ ಸೇರಿಸ್ಕೊಂಡ್ರು. ಸೊ ನನ್ನ ಆ್ಯಕ್ಟಿವಿಟೀಸ್ ಎಲ್ಲ ನೋಡಿ ಯಾಕೆ ಮಾಡ್ತಾನೆ ಇವನು ಅಂತ ಹೇಳ್ಬಿಟ್ಟು ಡೈರೆಕ್ಟ್ರು ಒಂದು ಕ್ಯಾರೆಕ್ಟ್ರ್ ಸೃಷ್ಟಿ ಮಾಡ್ತಾರೆ ಸಿನಿಮಾದಲ್ಲಿ.
ಸಿನಿಮಾದಲ್ಲಿ. ಹಾ.
ಕ್ಯಾರೆಕ್ಟ್ರ್ ಇತ್ತು, Rangayana Raghu sir combination first.
ಹ್ಮ್ ಹ್ಮ್ ಹ್ಮ್.
So ಅಲ್ಲಿ ಅವರು ಆ ಕ್ಯಾರೆಕ್ಟರ್ ಹಾಕ್ಬಿಟ್ರು. ಅದು ಅಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಅವರು ಜಗಳ, ಅವ್ರು ಹಾಕ್ಬಿಡಿ ಹೊಸಬ, ರಂಗಾಯಣ ರಘು ಸರ್ ಜೊತೆ ಇದೆ, ಮಾಡ್ತಾರೋ ಇಲ್ವಾ, ಹಂಗೆ ಹಿಂಗೆ ಅಂತೆಲ್ಲ ಜಗಳ ಅದು ಆಯಿತು.
ಹಾ ಹಾ. ಹಾ, ಅವ್ರ ಜೊತೆ ಮತ್ತೆ ಸೈಕಲ್ ಹೊಡೆದು ಬಿಟ್ರೆ. ಹ್ಮ್.
ಅವ್ರಿಗೆ ಡೈರೆಕ್ಟ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇತ್ತಂದರೆ ಪ್ರವೀಣ್ ಸರ್ಗೆ, ಮಾಡ್ತಾನೆ ಅವನು. ಸೊ ಅವರು ವಾದ ಮಾಡೋದಕ್ಕೆ ಫಸ್ಟ್ನೇ ದಿನ ಫಸ್ಟ್ ಶಾಟ್ ನಿಂದೆ ಅಂತ ಹೇಳ್ಬಿಟ್ರು. ಒಂದು page dialogue.
ಅಂದ್ರೆ ಓವರ್ Shooting ಅಲ್ಲಿ first day.
First day shooting, first day ಶುರು ಆಗುತ್ತಲ್ಲ, ಶೂಟಿಂಗ್ ಶುರು ಆದಾಗ ಫಸ್ಟ್ ಡೇ ಅವನ್ನೇ ಮಾಡಿಸ್ತೀನಿ ನಾನು ಅಂತ ಕೂತ್ಕೊಂಡ್ಬಿಟ್ರು ಅವರು.
ಹಾ ಹಾ. ಓಕೆ ಓಕೆ, ಹಾ ಹಾ. ಹ್ಮ್ ಹ್ಮ್ ಹ್ಮ್.
ನನಗೆ ನರ್ವಸ್ನೆಸ್ ಜೊತೆಗೆ ಅವ್ರಿಗೆ ಕಾನ್ಫಿಡೆನ್ಸ್ ಇತ್ತು ಮಾಡಿದೆ ಅಂತ, ಅವ್ನು ಮಾಡ್ತೀಯ ಮಾಡು ಅಂತ. ಅವಾಗ ನೆಗೆಟಿವ್ ಸರ್, ಹಾಂ ಸರ್, ಇದು ಡಿಜಿಟಲ್ ಇರಲಿಲ್ಲ, ನೆಗೆಟಿವ್ ಇತ್ತು.
ನೆಗೆಟಿವ್ ರೋಲು. ಹೌದು, ರೀಲ್ ಅದು. ನೆಗೆಟಿವ್.
ಹಾಂ, ಅದಕ್ಕೆಲ್ಲ ಅವರು ಗಲಾಟೆ ಸ್ವಲ್ಪ, ಹಾಂ ವೇಸ್ಟ್ ಆಗಿಬಿಟ್ರೆ ಹೆಂಗೆ ಹೆಂಗೆ ಅಂತ ಹೇಳ್ಬಿಟ್ಟು ಅವರು ಆ ಡೈಲಾಗನ್ನು ಹೇಳೇ ಹೇಳ್ತಾನೆ ಅಂತ ಹೇಳ್ಬಿಟ್ಟು ಕೊಟ್ಟರು.
ವೇಸ್ಟ್ ಆಗತ್ತಲ್ಲ.
ಒಂದೇ ಟೇಕಿಗೆ ಓಕೆ ಆಗಿಬಿಡ್ತು. ಅವ್ರು ಕುಣಿಗಲ್ ನಾಗಭೂಷಣ ಅವರು ಇದ್ದರು.
ಹ್ಮ್ ಹ್ಮ್.
ಅವ್ರು ಹೋಗಿ ಬಂದು
ಅಂದ್ರೆ ಅದು ನೀವೆಲ್ಲ ಬರವಣಿಗೆಯಲ್ಲೆಲ್ಲ ವರ್ಕ್ ಮಾಡಿದ್ರಲ್ಲ ಅದ್ರ ಬಗ್ಗೆ.
ಹಾಂ ಬರವಣಿಗೆಲ್ಲ ಮಾಡಿದ್ದೆ.
ಹಾ.
ಕುಣಿಗಲ್ ನಾಗಭೂಷಣ್ ಡೈಲಾಗ್ ಅದಕ್ಕೆ ನಾಗಭೂಷಣ ಸರ್.
ಹ್ಮ್ ಹ್ಮ್
ಸೊ ನಾನು ಸ್ವಲ್ಪ ಗೊತ್ತಿತ್ತಲ್ಲ ಮಾಡಿದ್ದೆ. ಸೊ ಅದು ಡೈಲಾಗ್ ಒಂದೇ ಟೇಕಲ್ಲಿ ಓಕೆ ಆಯ್ತಲ್ಲ. ಕುಣಿಗಲ್ ನಾಗಭೂಷಣ ಸರ್ ಅವರು ಇವರು ಎಲ್ಲ ಬಂದು ಇದನ್ನು ಕೊಟ್ಬಿಟ್ರು. ಆಮೇಲೆ ರಂಗಾಯಣ ಸರ್ ಫಸ್ಟ್ ಸಿನಿಮಾ ಆಗಿದ್ದರಿಂದ ಕೆಲವು ಸಜೆಷನ್ಸ್ ಮಾಡ್ಕೊಂಡು ಹಂಗೆ ಮಾಡು ಹಿಂಗೆ ಮಾಡು ಅಂತೆಲ್ಲ ಮಾಡಿದ್ರು. ಚೆನ್ನಾಗಿ ಬಂತದು ಸಿನಿಮಾ. ಅದು ಇದಾಗಲಿಲ್ಲ, ಯಶಸ್ವಿ ಆಗಲಿಲ್ಲ.
ಹ್ಮ್. ಹೌದು.
ಆದರೆ ಆ ಕ್ಯಾರೆಕ್ಟರ್ನ ಫಸ್ಟ್ ಮಾಡಿದ್ದು ನಾನು ಆ ಸಿನಿಮಾದಲ್ಲಿ. ಸೊ ಅದಾದ ನಂತರ ಮತ್ತೆ ತಿರ್ಗಿ ಗ್ಯಾಪ್ ಆಯಿತು.
ಹ್ಮ್ ಹ್ಮ್.
ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ರಾಮನಾಥ್ ಋಗ್ವೇದಿ ಅವ್ರ ಹತ್ರ ವರ್ಕ್ ಮಾಡಿದೆ, ಮನೋಜ್ ಸರ್ ಹತ್ರ ವರ್ಕ್ ಮಾಡಿದೆ, ಹಾಗೆ ಪ್ರವೀಣ್ ಸರ್ ಹತ್ರ ವರ್ಕ್ ಮಾಡಿದೆ. ಹಿಂಗೆ ಮಾಡ್ತಾ ಮತ್ತೆ ಸಿನಿಮಾ ಡೈರೆಕ್ಷನ್ ಮಾಡಿದೆ ಒಂದು ನಟೋರಿಯಸ್ ಅಂತ.
ಓ ಹೌದಾ, ಓಕೆ. ಅಂದ್ರೆ ಮೈನ್ ಡೈರೆಕ್ಟರ್ ಆಗಿ.
ಹೌದು, ನಟೋರಿಯಸ್ ಅಂತ ಅದು ರಿಲೀಸ್ ಆಗಲಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಹಂತದಲ್ಲಾಗಿ ಸೆನ್ಸಾರ್ ಆಗಿ ಎಲ್ಲ ರೆಡಿ ಆಯಿತು. ಕಾರಣಾಂತರದಿಂದ ರಿಲೀಸ್ ಆಗಲಿಲ್ಲ. ಅದಾದಮೇಲೆ ಶ್ರೀಚಕ್ರಮ್ ಅಂತ ಒಂದು ಡೈರೆಕ್ಷನ್ ಮಾಡಿದೆ, ಅದು ರಿಲೀಸ್ ಆಯಿತು.
ಹ್ಮ್. ಓಕೆ, ಶ್ರೀಚಕ್ರ.
ಕೈಲಾಸ್ ಥಿಯೇಟ್ರ್ ಇತ್ತಲ್ಲ,
ಹ್ಮ್ ಹ್ಮ್
ಅದು ಹೊಡೆದಾಕಕ್ಕೆ ಮುಂಚೆ ಅದೇ ಲಾಸ್ಟ್ ರಿಲೀಸ್ ಅದಾಯಿತಾ. 2016ನಲ್ಲಿ comedy kiladigalu ಸೆಲೆಕ್ಟ್ ಆಯಿತು ಸರ್.
ಹ್ಮ್ ಹ್ಮ್.
ಅದ್ರ ಜೊತೆಗೆ ನಾಟಕಗಳು ನಿರಂತರವಾಗಿ ನಡೀತಾ ಇತ್ತು. ನಾಟಕಗಳಲ್ಲಿ ಕಾಮಿಡಿ ನಾಟಕಗಳನ್ನ ಸುಮಾರು ಮಾಡಿಸಿದೆ, ಐತಿಹಾಸಿಕ ನಾಟಕಗಳನ್ನ ಡೈರೆಕ್ಷನ್ ಮಾಡಿದೆ, ಪೌರಾಣಿಕ ನಾಟಕಗಳನ್ನ ಕುವೆಂಪು ಅವ್ರದ್ದು ಕಾನೀನ, ಆಮೇಲೆ ಸುರಪುರದ ವೆಂಕಟಪ್ಪ ನಾಯಕ, ಸಂಗೊಳ್ಳಿ ರಾಯಣ್ಣ, ಸೊ ಈ ಥರದ ಸುಮಾರು ನಾಟಕಗಳನ್ನ ಡೈರೆಕ್ಷನ್ ಮಾಡಿದೆ. ಸಾಮಾಜಿಕ ನಾಟಕಗಳು ನನ್ನದೇ ಒಂದು ಸ್ಕ್ರಿಪ್ಟ್, ಓನ್ ಸ್ಕ್ರಿಪ್ಟಲ್ಲಿ ಒಂದು 15 ನಾಟಕ, ಅವಾಗ ಸುಮಾರು ಒಂದು 200-300 ಶೋಗಳಾಗಿದೆ. ಸೊ ಅದು ನಡೀತಾ ಇತ್ತು. ಈಗಲೂ ರಂಗಭೂಮಿ ನಡೀತಾ ಇದೆ.
ಅವೆಲ್ಲ ನಡೀತಾ ಇದೆ.
ಸೊ ಅದು ರಂಗಭೂಮಿ ಟಚ್ ಇದ್ರಿಂದ ನೀವು comedy kiladigalu, ಸೊ ಅದು ಈಸಿ ಆಯಿತು.
ಈಸಿ ಆಯ್ತು.
ಅಲ್ಲಿ ಅದು ಸೆಲೆಕ್ಟ್ ಆಗಿದ್ದು ಹಂಗೇನೆ. ಅವರು ನನಗೆ ಆ್ಯಕ್ಚುಲಿ ಅವಾಗ ಕಾಮಿಡಿ ಇದು ಡ್ರಾಮಾ ಸೀನಿಯರ್ ಜೂನಿಯರ್ಸ್ ಅಂತ ಬರ್ತಾರೆ, ಡ್ರಾಮಾ ಸೀನಿಯರ್ಸ್ಗೋಸ್ಕರ ಒಂದು ಮಾಡಿದ್ರು ಅದು ಆ್ಯಕ್ಚುಲಿ.
ಡ್ರಾಮಾ ಜೂನಿಯರ್ಸ್ ಹತ್ರ. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಕೆಲಸ ಮಾಡ್ತಿದ್ರು ನಮ್ಮ ನಾಟಕದಲ್ಲಿ ಕಲಾವಿದರಾಗಿದ್ದರು ಅವರು. ಹಿಂಗೆ ಹೋಗಿ ಅಂತ ಹೇಳಿದಾಗ ನನಗೆ ಈಗ ಸಿನಿಮಾದಲ್ಲಿ ಆಡಿಷನ್ ಮಾಡುವಂಥ ಒಂದು ಪ್ರೊಸೆಸ್ಸು ಸ್ವಲ್ಪ ಅದು ಹಂಗು ಹಿಂಗಿರುತ್ತೆ ನೋಡಿ. ಸೊ ಆ ಥರ ಇದ್ದಾಗ ನನಗೆ ಸ್ವಲ್ಪ ಆಸಕ್ತಿ ಕಡಿಮೆ ಆಯಿತು ಆಡಿಷನ್ ಅಂದಾಗ, ಹೋಗಲ್ಲ ಅಂತ ನಾನು.
ಓಕೆ ಓಕೆ, ಹೌದು. ಹ್ಮ್
ಸೊ ಅವರು ಆಮೇಲೆ ಅಲ್ಲಿ ಅಂಬಿಕಾ ಮೇಡಮ್ ಅಂತ ಇದ್ದರು. ಸೊ ಅವರು ಒಂದು ಕೆಲಸ ಮಾಡಿ, ನೀವು ಹೆಂಗೂ ಥಿಯೇಟ್ರ್ ಮಾಡೋದ್ರಿಂದ ಡೈರೆಕ್ಷನ್ ಮಾಡ್ತಿರೋದ್ರಿಂದ ನಿಮ್ಮದು ಕಾಮಿಡಿ ನಾಟಕ ಜಾಸ್ತಿ ಮಾಡ್ತೀರಂತೆ ನೀವು ಕೇಳ್ಕೊಟ್ವಿ, ನೀವು ನಿಮ್ಮ ಟೀಮ್ನೇ ಕರ್ಕೊಂಬನ್ನಿ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್.
ಸೊ ಟೀಮ್ ಹೋದರೆ ಒಂದು ಹೆಲ್ಪ್ ಆಗುತ್ತಲ್ಲ, ಯಾರಿಗಾದರೂ ಒಬ್ರು ಆಗ್ಬೋದು ಅನ್ನೋ ಕಾರಣಕ್ಕೆ ನಾವು ಕೆಲವು ಸಣ್ಣ ಪುಟ್ಟ ನಾಟಕಗಳಿದ್ವು, ಅವನ್ನ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋದ್ವಿ.
ಹೌದು.
ಅಲ್ಲಿ ಹೋದ್ಮೇಲೆ ಅಪ್ಲಿಕೇಶನ್ ಎಲ್ಲ ಫಿಲಪ್ ಆದಮೇಲೆ ಏನು ಮಾಡಿದ್ರು, ಇಲ್ಲ ಇಂಡಿವಿಜುವಲ್ ಕೊಡಬೇಕು ಅಂದ್ಬಿಟ್ರು.
ಓಕೆ ಓಕೆ, ಹಾಂ ಹಾಂ.
ಬಂದಿದ್ದೀವಲ್ಲ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಕೊಟ್ಟೆ. ಅಲ್ಲಿ ಸತೀಶ್ ಸರ್ ಅಂತಿದ್ರು ಅವರು. ನಾವೇನಂದರೆ ಅಲ್ಲಿ ಹೋಗಿದ್ದ ಕಾರಣಕ್ಕೆ ಮುಗಿಸ್ಕೊಂಡು ಹೋಗ್ಬಿಡೋಣ ಬೇಗ ಅನ್ನೋ ಅರ್ಜೆನ್ಸಿಲಿ ಇದ್ವಿ ನಾವು.
ನಿಮಗೆ ನಂಬಿಕೆ ಇಲ್ಲ, ಇಂಥವು ಎಷ್ಟೋ ಅಟೆಂಡ್ ಮಾಡ್ತೀವಿ ಸುಮ್ಮನೆ.
ಹಾಂ, ಬಂದ್ಬಿಟ್ಟಿದ್ದೀವಿ, ಒಂದು ಕೊಟ್ಟು ಹೋಗೋಣ ಅನ್ನೋ ಕಾರಣಕ್ಕೆ ಬೇಗ ಹೋಗಿ ಮುಗಿಸ್ಕೊಂಡು ಹೋಗೋಣ ಅಂತ, ಬೇಗ ಮುಗ್ಸೋಣ ಅನ್ನೋ ಅರ್ಜೆನ್ಸಿಲಿದ್ದೆ ನಾನು.
ಹಾಂ. ಹ್ಮ್ ಹ್ಮ್
ಸೊ ಅದನ್ನು ಗುರುತಿಸಿದ್ರು ಅವರು, ಸತೀಶ್ ಸರ್ ಅಂತ, ನಿನಗೆ ಟ್ಯಾಲೆಂಟ್ ಇದೆ, ಬಟ್ ನೀನು ಸೀರಿಯಸ್ ತೊಗೊಂಡು ಮಾಡ್ತಾ ಇಲ್ಲ ನೀನು, ಕೂತ್ಕಂತ ಕುಂದ್ರಿಸಿದ್ರು.
ಹ್ಮ್. ನಂಬಿಕೆ ಇಲ್ಲ. ಹ್ಮ್ ಹ್ಮ್
ಕೂರಿಸ್ಬಿಟ್ಟು ಒಂದು ಕಡೆ ಒಂದು ನಾಲ್ಕೈದು ಜನ ನೋಡ್ಕೊ ನೀನು ಆಮೇಲೆ ಅಂತ ಹೇಳ್ಬಿಟ್ಟು ನಾಲ್ಕೈದು ಜನ ಆದಮೇಲೆ ಅವರೇ ಮತ್ತೆ ಕೆಲವು ಟಿಪ್ಸ್ಗಳನ್ನ ಕೊಡೋಕೆ ಶುರು ಮಾಡಿದರು. ನೀವು ನರಸಿಂಹರಾಜನ ಬಾಡಿ ಲ್ಯಾಂಗ್ವೇಜ್ ಇದೆ ನಿನಗೆ, ಆದರೆ ನಿನಗೆ ಬಟ್ ನೀನು ಅದನ್ನ ಸೀರಿಯಸ್ಸಾಗಿ ಮಾಡ್ತಾಯಿಲ್ಲ ನೀನು.
ಹ್ಮ್ ಹ್ಮ್
ಆಮೇಲೆ ಕೆಲವೊಂದು ಟಿಪ್ಸ್ ಹಿಂಗೆ ಮಾಡು ಹಂಗೆ ಮಾಡು, ಇದನ್ನು ಕೊಟ್ಟರೆ ಹೆಂಗೆ ಮಾಡ್ತೀಯ ಅದನ್ನು ಕೊಟ್ಟರೆ ಹೆಂಗೆ ಮಾಡ್ತೀಯ ಅಂತ ಡೈಲಾಗ್ ಅವರೇ ಹೇಳ್ಸೋಕೆ ಶುರು ಮಾಡಿದ್ರು. ಸೊ ಅದೆಲ್ಲ ಮಾಡಿ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಸೊ ನಾನು ಸೆಕೆಂಡ್ ಆಡಿಷನ್ಗೆ ಹೇಳ್ತೀನಿ ನಿನಗೆ ಅಂತ ಹೇಳಿದ್ರು. ಸೊ ಆವಾಗಲೂ ಕೂಡ ಸೆಕೆಂಡ್ ಆಡಿಷನ್ ಅಂದ್ರೆ ಗೊತ್ತು ಮುಗೀತು ಅಂತ ಅಂತ ಬಂದೆ.
ಹ್ಮ್.
ಆಮೇಲೆ ಸೆಕೆಂಡ್ ಆಡಿಷನ್ಗೆ ಕರೆದು ಮತ್ತೆ ಇನ್ನೊಂದು ಸ್ವಲ್ಪ ಸಜೆಸ್ಟ್ ಮಾಡಿ ಥರ್ಡ್ ಆಡಿಷನ್ ಮೇನಲ್ಲಿ ಸೆಲೆಕ್ಟ್ ಆಯಿತು ಡೈರೆಕ್ಟ್. ಹಂಗಾಯ್ತು ಸರ್ ಅದು. ಸೊ ಅಂದರೆ ನಿರೀಕ್ಷೆ ಇರಲಿಲ್ಲ ಹಂಗೆ ಆಗತ್ತೆ ಅಂತ.
ಅಂದ್ರೆ ಓಕೆ. ಅಂದ್ರೆ ಈಗ ಯೂಶಲಿ ಆಡಿಷನ್ಸ್ ಅಂದ್ರೆ ಸುಮ್ಮನೆ ಮಾಡ್ತಾರೆ, ಮತ್ತೆ ಯಾರನ್ನೋ ಸೆಲೆಕ್ಟ್ ಮಾಡ್ಕೋತಾರೆ ಅನ್ನೋ ಒಂದು ಆಲ್ಮೋಸ್ಟ್ ಊಹಾಪೋಹಗಳು ಇದೆ.
ಹ್ಞೂ ಇದೆ, ಹೌದು. ಅದು ಜಾಸ್ತಿ ಆಗೋದೇ ಆ ಥರ ಅಲ್ವಾ.
ಹಂಗಾಗಿ ಹ್ಮ್.
ಈಗ ಅವಾಗ ಏನಾಗುತ್ತೆ, ಕೆಲವು ಗಂಭೀರವಾಗಿ ಮಾಡೋರು, ಆಮೇಲೆ ಅದನ್ನು ತುಂಬ ಆಪ್ತವಾಗಿ ತೊಗೊಂಡು ಸೊ ಸೀರಿಯಸ್ಸಾಗಿ ತೊಗೊಂಡು ಮಾಡಿ ಅದರಿಂದ ಆಯ್ಕೆ ಆಗಿರ್ತಕ್ಕಂಥವು ಇದೆ. ಸೊ ಆ ಥರದವು ಕಮ್ಮಿ. ಸೊ ಕೆಲವು ಈಗ ಅಲಗ್ ಬಲಗ್ ಮಾಡಿನೇ ಕೆಲವರೆಲ್ಲ ಇಂಥದ್ದು ಕೆಡಿಸ್ಬಿಟ್ಟಿದ್ದಾರೆ ಹೆಸರು.
ಕರೆಕ್ಟ್ Correct correct.
Audition ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯಗಳನ್ನು ಕೆಡಿಸ್ಬಿಟ್ಟಿದ್ದಾರೆ. ಸೊ ಹಂಗಿರುವಾಗ ಆ ಟೈಮಲ್ಲಿ ಹಂಗೆ ಅನ್ಕೊಂಡೇ ಹೋಗಿದ್ವಿ, ಅದು ನಿರೀಕ್ಷೆ ಮೀರಿ ನಮಗೆ ಸೆಲೆಕ್ಟ್.
ಸರ್, ಇವಾಗ ನೀವು ಆಗಲೇ ಹೇಳಿದ್ರಿ ಎಚ್ಚಮ್ಮ ನಾಯಕ ಇವಾಗಲೂ ಗುರುತಿಸ್ತಾರೆ ಅಂತ.
ಹಾಂ,
ಸೊ ಅದು ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ಬೋದಾ?
ಹೌದು ಸರ್,
ಒಂದು ಖಡಕ್ ಈಗ ಎಚ್ಚಮ್ಮ ನಾಯಕ ಕೇಳಿದೀನಿ, ತುಂಬಾ ಪವರ್ಫುಲ್ ಡೈಲಾಗ್ಸ್ ಅದು.
ಹೌದೌದು ಸರ್.
ಸೊ ಒಂದು ಡೈಲಾಗ್ ನಮ್ಮ ಇವರಿಗೆ.
ಆ ಲಕ್ಷ್ಮಣ ನಾಯಕ
ಹ್ಮ್.
ಹಾಳಾಗಿರೋ ಹಂಪಿಯನ್ನು ನೋಡ್ತಾನೆ ಸರ್. ಹಂಪಿಯನ್ನು ನೋಡ್ಬಿಟ್ಟು ಅವನಿಗೆ ತುಂಬ ಮನಸ್ಸು ನೋವಾಗುತ್ತೆ. ಆಯಿತು, ಕನ್ನಡಿಗರು ಕೈ ಮುರಿದು ಕುಳಿತರು. ಯಾವ ನಗರವು ವಿಜಯ ವಿಖ್ಯಾತಗಳಿಂದ ಕೂಡಿ ನೆರೆಹೊರೆಯ ಬಾದಶಾರ ಪ್ರವೇಶಕ್ಕೆ ದುರ್ಗಮಯವೆನಿಸಿದ್ದಿತು. ಯಾವ ನಗರದ ಜಯವಧುವು ಹಿಂದೂಗಳ ತೋಳ್ಬಲಿಮೆಗೆ ಒಲಿದು ಜಯಮಾಲೆಯನ್ನು ಹಾಕಿ ರಾರಾಜಿಸುತ್ತಿದ್ದರು. ಯಾವ ನಗರವು ಶ್ರೀ ಸೀತಾರಾಮರ ಪಾದ ಧೂಳಿಯಿಂದ ಪವಿತ್ರಮಯವೆನಿಸಿದ್ದಿತು. ಯಾವ ನಗರವು ಹರಿಹರ ಪಂಪಾದಿ ಸರೋವರಗಳಿಂದ ರಾರಾಜಿಸುತ್ತಾ ಹೆಸರಿಗನುಗುಣವಾಗಿ ವಿಜಯನಗರ ವಿಜಯನಗರ ಎಂದು ವಿಖ್ಯಾತಿ ಪಡೆದಿದ್ದಿತು. ಅಂತ ವಿಜಯನಗರವು ಈಗ ನಿರ್ಮಾನುಷವಾಗುತ್ತಿದೆ, ನಿರ್ಮಾನುಷವಾಗುತ್ತಿದೆ. ಏಕೆ ದೇವ, ನಮ್ಮ ಮನುಷ್ಯ ನಿನಗೆ ಕೇಳಿಸುತ್ತಿಲ್ಲವೇ? ಅಥವಾ ನಮ್ಮ ಸೇವೆಯು ನಿನಗೆ ರುಚಿಸಲಿಲ್ಲವೇ? ನಿನ್ನ ಪ್ರಿಯ ಭಕ್ತರೆನಿಸಿದ್ದ ಹಿಂದೂಗಳ ತಲೆಗಳು ರಣರಂಗದಲ್ಲಿ ಕರಕರನೆಂದು ಕೊಯ್ಯಲ್ಪಡುತ್ತಿದ್ದಾಗ ಅದು ನಿನಗೆ ಗೋಚರಿಸಲಿಲ್ಲವೇ? ಗೋಚರಿಸಲಿಲ್ಲ. ಓ, ಇವನೇನು ಉಗ್ರ ನರಸಿಂಹ, ಛೀ ಹೇಡಿ ನರಸಿಂಹ, ಪುಂಡ ಯವನರ ನಿನ್ನ ಕೈ ಕಾಲುಗಳನ್ನು ತುಂಡರಿಸುತ್ತಿದ್ದಾಗ ನಿನ್ನನ್ನೇ ನೀನು ರಕ್ಷಿಸಿಕೊಳ್ಳಲಾರದೆ ಹೋದವನು ಇನ್ನು ಮತ್ತೊಬ್ಬರನ್ನು ಹೇಗೆ ರಕ್ಷಿಸುವೆ, ಹೇಗೆ ರಕ್ಷಿಸುವೆ? ಅದು ಅದು ವಿಜಯನಗರದ ಸ್ಥಾಪನೆ, ವಿಜಯನಗರದ ಸ್ಥಾಪನೆ, ಅದು ವಿಜಯನಗರದ ಏಳಿಗೆ, ವಿಜಯನಗರದ ಏಳಿಗೆ, ಅದು ಅದು ವಿಜಯನಗರದ ನಾಶ, ವಿಜಯನಗರದ ನಾಶ.
ಅದು ಯಾಕೆ ಗುರುತಿಸ್ತಾರೆ ಅಂದ್ರೆ ಇದಕ್ಕೆ.
Thank you sir.
ಇಷ್ಟು.